ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Mala. Welcome to my Banashankari all in one ಚಾನಲ್ಗೆ. ಫ್ರೆಂಡ್ಸ್, ನೀವು ಮಕ್ಕಳು ಏನಾದರೂ ಆಲೂಗಡ್ಡೆ ಚಿಪ್ಸು ಮಾಡಿಕೊಡು ಅಂತ ಕೇಳಿದಾಗ ನೋಡಿರಿ ಎಷ್ಟು ಸಿಂಪಲ್ ಅಂತ ತೋರಿಸ್ತಾ ಇದ್ದೀನಿ. ಮೊದಲು ಈ ಥರ ಒಂದು ಫ್ಯಾನಲ್ಲಿ ನೀರು ಕುದಿಯೋಕೆ ಇಟ್ಕೊಳ್ಳಿ ನೋಡಿ. ಆಮೇಲೆ ನಾನು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಇದ್ದೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಕ್ಲೀನಾಗಿ ತೊಳೆದು ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಇವಾಗ ಈ ಥರ ನೀವು ಆಲೂಗಡ್ಡೆ ಚಿಪ್ಸ್ ಮಾಡೋಕ್ಕೆ ಮನೇಲಿ ಈ ಥರ ಇದ್ದರೆ, ಎರೆಮಣೆ ಅಂತೇಳಿ ಈ ಥರ ಇದ್ದರೆ ಇಂಥದ್ದೇ ತೊಗೊಳ್ಳಿ. ಇಲ್ಲ ಚಿಪ್ಸ್ ಮಾಡೋದು ನಿಮ್ಮ ಕಡೆ ಇತ್ತು ಅಂದರೆ ಅದನ್ನೇ ತೊಗೊಳ್ಳಿ. ನಾನು ಚಿಪ್ಸ್ ಮಾಡೋದು ನನ್ನ ಕಡೆ ಇರಲಿಲ್ಲ, ಹಾಗಾಗಿ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಬೇಗ ಮಾಡೋವಂಥ ಇದು, ಬೇಗ ಮಾಡ್ಕೊಂಡು ತಿನ್ಬೋದು ನಾವು ಸ್ನ್ಯಾಕ್ಸು. ಬನ್ನಿ ಇವಾಗ ನೋಡಿರಿ, ನಾನು ಆಲೂಗಡ್ಡಿನ ಯಾವ ಥರ ಚಿಪ್ಸ್ ನೋಡಿ ಈ ಥರ ಪೀಸ್ ಪೀಸ್ ಮಾಡ್ಕೋಬೇಕು ನೀವು ಆಲೂಗಡ್ಡಿಯಿಂದ. ತುಂಬ ಸಿಂಪಲ್ ಫ್ರೆಂಡ್ಸ್ ಇದು. ಮಕ್ಕಳು ನೀವು ಆಗ ಮಾಡಿಕೊಡ್ಬೋದು ಮಕ್ಕಳಿಗೆ. ನೋಡಿ ನಾನು ಮಾಡ್ತಾಯಿದ್ದೆ ಮಕ್ಕಳು ಇವಾಗ ಮಳೆ ಬರೋದಕ್ಕೆ ಟೊಮೊಟೊ ಸಾಸ್ ಇತ್ತು ಅಂದರೆ ಈ ಥರ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಚಿಪ್ಸು ಅಷ್ಟು ಚೆನ್ನಾಗಿ ಆಗ್ತವು ನೋಡಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಎಲ್ಲದು ನಾನೇನು ತೊಗೊಂಡಿದ್ದೆಲ್ಲ ಆಲೂಗಡ್ಡೆನ ಎಲ್ಲದನ್ನು ಇದೇ ಥರನೇ ನೀವು ಪೀಸ್ ಪೀಸ್ ಮಾಡಿ ಇಟ್ಕೋಬೇಕು. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್, ನನಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಇವಾಗ ನಾನು ಆವಾಗಲೇ ನೀರೇನು ಕಾಸಿಟ್ಕೊಂಡಿದ್ನಲ್ಲ, ಆ ನೀರಿನಾಗ ಈ ಆಲೂಗಡ್ಡೆ ಹಾಕ್ತಾಯಿದ್ದೀನಿ ನೋಡಿ. ಒಂದು ಆ ಕಡೆ ಈ ಕಡೆ ಮಾಡಿ ತೆಗೆದ್ಬಿಡಿ ನೋಡಿ. ಇದನ್ನೇನು ನೀವು ಅರ್ಬಿ ಹಾಕಿ ಒರೆಸೋ ಅವಶ್ಯಕತೆಯೇ ಇಲ್ಲ, ಆರಿಸೋ ಒಣಗಿಸೋ ಅವಶ್ಯಕತೆಯೇ ಇಲ್ಲ. ಇದೇ ಥರ ನಾನೇನು ತೊಗೊಂಡಿದ್ದೇನಲ್ಲ ಈ ಥರ ಜಾಲರಿ ಚೌಟಿಂದ ಎಲ್ಲ ಮೇಲ್ಗಡೆ ಎತ್ಕೊಂಡ್ಬಿಟ್ರೆ ನೀರೆಲ್ಲ ಇಳಿದ್ಬಿಡುತ್ತೆ ನೋಡಿ. ತುಂಬ ಸಿಂಪಲ್ಲಾಗಿ ನಾವು ಕರ್ಕೊಳ್ಳೋಕೆ ಈಸಿ ಆಕತಿ ನೋಡಿ. ಈ ಥರ ಒಂದು ಹತ್ತು ನಿಮಿಷ ಹಾಗೆ ಇಟ್ಬಿಡಿ, ಎಲ್ಲ ನೀರು ಹೋಗ್ಬಿಡುತ್ತೆ. ಈ ಕಡೆ ನೋಡಿ ಎಣ್ಣೆನ ಕಾಯಕ್ಕಿಟ್ಟಿದ್ದೆ ನೋಡಿ, ಎಣ್ಣೆನೂ ಕಾದೈತಿ. ಒಂದು ಚಿಪ್ಸ್ ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಆಗಬೇಕದು. ಇವಾಗ ಎಣ್ಣೆ ಫುಲ್ ಕಾದಿದೆ ನೋಡಿ, ಹಾಕ್ತಾ ಇದ್ದೀನಿ ನಾನೀಗ ಚಿಪ್ಸ್ ನೋಡಿ. ಸ್ವಲ್ಪ ಸಿಡಿಯುತ್ತೆ ಫ್ರೆಂಡ್ಸ್, ಆದರೂ ಪರವಾಗಿಲ್ಲ, ಏನೂ ಆಗಂಗಿಲ್ಲ ನೋಡಿ. ಇವಾಗೆಲ್ಲ ಚಿಪ್ಸನ್ನು ಇದೇ ಥರ ನೀವು ಹಾಕ್ಕೊಂಡು ಕರಿಬೇಕು. ತುಂಬ ಸಿಂಪಲ್ ಫ್ರೆಂಡ್ಸ್. ಇದಕ್ಕೆ ಸಾಸ್ ಇದ್ದರೆ ಮಾತ್ರ ಸಖತ್ತಾಗೆ ಬರ್ತವು. ಸ್ವಲ್ಪ ರೆಡ್ ಕಲರ್ ಬಂದರೆ ಸಾಕು, ಆ ಕಡೆ ಈ ಕಡೆ ಸ್ವಲ್ಪ ರೆಡ್ ಕಲರ್ ಬರೋವರೆಗೂ ಕರಿಬೇಕು ನೀವು ನೋಡಿ. ಮಕ್ಕಳು ಕೇಳಿದಾಗ ನೀವು ಮನೆಯಲ್ಲೇ ನಿಮಗೆ ಎಷ್ಟು ಬೇಕಷ್ಟು ಮಾಡ್ಕೊಂಡು ತಿನ್ಬೋದು. ಸಂಜೆ ಟೈಮ್ನಲ್ಲಿ ಮಕ್ಕಳು ಸ್ಕೂಲಿಂದ ಬಂದಾಗ ನೀವು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ನೋಡಿ ತುಂಬ ಚೆನ್ನಾಗಿ ಬರ್ತವು. ಇವಾಗ ಇದನ್ನು ನಾನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ್. ಇದಕ್ಕೇನು ನೀವು ಸೋಡಾ ಹಾಕೋ ಹಾಗಿಲ್ಲ, ಏನೂ ಹಾಕೋ ಹಾಗಿಲ್ಲ, ಸಿಂಪಲ್ಲಾಗಿ ನೀವು ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಾಗಿ ಬರುತ್ತೆ. ಸೊ ಟೊಮೊಟೊ ಸಾಸ್ ಇದ್ದರೆ ಅಂತೂ ಇನ್ನೂ ಟೇಸ್ಟ್ ಕೊಡುತ್ತೆ. ಮತ್ತು ಒಂದು ಪ್ಲೇಟಿಗೆ ತಕ್ಕೊಂಡಿದ್ದೀನಿ ನೋಡಿ ನಾನಿವಾಗ.
ಇವಾಗ ಇದನ್ನು ಮೇಲೆ ಕೆಳಗೆ ಈ ಥರ ಫೋಲ್ಡ್ ಮಾಡ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ರೆ ಚಿಪ್ಸ್ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಏನೂ ಹಾಕಿಲ್ಲ ನಾನು, ಇಷ್ಟೇ ಸಾಕು ಫ್ರೆಂಡ್ಸ್. ನೀವು ಉಪ್ಪು ಖಾರ ಹಾಕ್ಕೊಂಡ್ರೆ ಸಾಕು, ತುಂಬ ಟೇಸ್ಟಾಗಿ ಬರ್ತವು. ಸಿಂಪಲ್ಲಾಗಿ ಮಾಡೋ ಅಂಥ ಚಿಪ್ಸ್ ಹೇಳಿಕೊಟ್ಟಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗೈತ್ರಿ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಪಟ್ ಅಂತ ಒಂದು ಲೈಕ್ ಕೊಟ್ಬಿಡ್ರಿ. ಮತ್ತು ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಂಗೆ ಹೇಳ್ರಿ. ಬನ್ನಿ, ಇವಾಗ ಚಿಪ್ಸ್ ರೆಡಿ ಆಯ್ತು ನೋಡ್ರಿ. ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ಟು ಮೇಲೆ ಕೆಳಗೆ ಈ ಥರ ಫೋಲ್ಡ್ ಮಾಡಿದರೆ ಚಿ ಆಲೂಗಡ್ಡೆ ಚಿಪ್ಸು ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ ನೋಡ್ರಿ. ನೋಡಿ, ನೀವು ಬೇಕಾದರೆ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ನೀವೇ ಹೇಳ್ತೀರಾ ಅಕ್ಕ ಸಖತ್ತಾಗಿ ಬಂದಿತ್ತು ಅಂತ. ನೋಡಿ, ಈ ಥರ ನಾನೆಲ್ಲ ಮೇಲೆ ಕೆಳಗೆ, ಯಾಕಂದರೆ ಉಪ್ಪು ಖಾರ ಪುಡಿ ಹಾಕಿರ್ತೇವಲ್ಲ, ಹಾಗಾಗಿ ತುಂಬ ಸಿಂಪಲ್ಲಾಗಿ ನೋಡಿ ಕ್ರಿಸ್ಪಿಯಾಗಿ ಬರುತ್ತೆ. ಸಂಜೆ ಟೈಮಲ್ಲಿ ಮಳೆ ಬರ್ತಿರುವಾಗ ಈ ಥರ ಚಿಪ್ಸ್ ಮಾಡ್ಕೊಂಡು ತಿಂದರೆ ಏನು ಹೇಳ್ತೀರಾ ಫ್ರೆಂಡ್ಸ್. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇದೆ ಫ್ರೆಂಡ್ಸ್. ನೋಡಿ, ಇವಾಗ ಆಲೂಗಡ್ಡೆ ಚಿಪ್ಸ್ ರೆಡಿ ಆಯಿತು ಸಿಂಪಲ್ಲಾಗಿ. ಬನ್ನಿ ಫ್ರೆಂಡ್ಸ್, ಆಲೂಗಡ್ಡೆ ಚಿಪ್ಸ್ ತಿನ್ನೋಣ ಎಲ್ಲರೂ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ, ಮತ್ತು ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ ಯಾವ ಥರ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇದಕ್ಕೆ ಸಾಸು ರೆಡಿ ಮಾಡಿಟ್ಟಿದ್ದೇನೆ. ಸಾಸು ಮನೆಯಲ್ಲೇ ನಾವು ಆರಾಮಾಗೆ ಮಾಡ್ಕೋಬೋದು, ಅದನ್ನು ರೆಸಿಪಿ ಹಾಕಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.